ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಂಡ ಹೆಂಡತಿ ಅಂತ ಅಂದಮೇಲೆ ಎಲ್ಲರ ಮನೆಯಲ್ಲೂ ಜಗಳ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಮನೆಯಲ್ಲೂ ಜಗಳ ಇದ್ದೇ ಇರುತ್ತೆ. ಯಾರೋ ಕೆಲವೊಬ್ಬರು ಮನೆಯಲ್ಲಿ 100ಕ್ಕೆ 1% ಅದು ಕಡಿಮೆನೇ. ಇವಾಗ 100ಕ್ಕೆ 1% ಕಡಿಮೆನೇ. ಇಲ್ಲ 10,000ಕ್ಕೊಂದು ಒಂದು ಭಾಗ ಯಾರ್ದೋ ಮನೆಯಲ್ಲಿ ಜಗಳ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ಎಲ್ಲರ ಮನೆಯಲ್ಲೂ ಯಾರ್ದೋ ಒಂದು ವಿಚಾರಕ್ಕಾಗಲಿ ಜಗಳ ಆಡ್ತಾರೆ, ಇಲ್ಲ ಮಕ್ಕಳು ವಿಚಾರವಾಗಲಿ ಜಗಳ ಆಡ್ತಾರೆ, ಇಲ್ಲ ತನಗೇನೋ ಬೇಕು ಅನ್ನೋ ಕೇಳೋ ವಿಚಾರದಲ್ಲಿ ಜಗಳ ಆಡ್ತಾರೆ, ಇಲ್ಲ ಮೂರನೇವ್ರು ಯಾರೋ ಬಂದು ಹೇಳ್ಕೊಟ್ರು ಅನ್ನೋ ವಿಚಾರದಲ್ಲಿ ಜಗಳ ಆಡ್ತಾರೆ. ಹೀಗೆ ಎಲ್ಲರ ಮನೆಯಲ್ಲೂ ಎಲ್ಲ ರೀತಿಯಲ್ಲಿ ಸಮಸ್ಯೆಗಳು ಇದ್ದೇ ಇರ್ತವೆ. ಅದನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೋದು? ಸರಿ ಮಾಡ್ಕೊಳ್ಳೋಕ್ಕೆ ಕೆಲವೊಬ್ರ ಕೈಯಲ್ಲಿ ಆಗತ್ತೆ, ಕೆಲವೊಬ್ರ ಕೈಯಲ್ಲಿ ಆಗಲ್ಲ. ಈ ಮೂರನೇ ವ್ಯಕ್ತಿ ಬಂದಾಗ, ಈ ಎರಡರ ಮಧ್ಯೆ ಮೂರನೇದು ವ್ಯಕ್ತಿ ಅನ್ನೋದು ಯಾರಾದರೂ ಬಂದಾಗ ಆ ಜಗಳ ಅನ್ನೋದು ವಿಕೋಪಕ್ಕೆ ಹೋಗುತ್ತೆ. ಕೆಲವೊಬ್ರು ಮನೇಲಿ ಯಾರೋ ಪರ್ಸನ್ಸು ಇರ್ತಾರೆ, ಆ ವ್ಯಕ್ತಿಗಳು ಎಂಟ್ರಿ ಆದಾಗ ಜಗಳ ಆಗುತ್ತೆ. ಇನ್ನೊಬ್ಬರು ಮನೇಲಿ ಬೇರೆ ಬೇರೆ ವಿಚಾರ, ಕೆಲವೊಬ್ಬರು ಹೆಣ್ಮಕ್ಳು ಒಡವೆ ಕೊಡಿಸ್ಬೇಕು ಅನ್ನೋ ವಿಚಾರ, ಕೆಲವೊಬ್ಬರು ಹೆಣ್ಮಕ್ಳು ಗಂಡ ಲೇಟಾಗಿ ಬರ್ತಾನೆ ಆಫೀಸಿಂದ, ನಮಗೆ ಟೈಮ್ ಕೊಡಲ್ಲ ಅನ್ನೋ ವಿಚಾರ, ಎಷ್ಟೋ ಇರುತ್ತೆ. ರೀಸನ್ಸ್ಗಳು ಎಷ್ಟೊಂದು ಇರ್ತವೆ, ಉದಾಹರಣೆಗಳು ಎಷ್ಟೋ ಇರ್ತವೆ. ಈ ವಿಚಾರ ಎಲ್ಲರ ಮನೆಯಲ್ಲೂ ಎಲ್ಲ ಥರದಲ್ಲೂ ಒಂದೊಂದು ರೀಸನ್ಗಳಿರ್ತವೆ. ಇಲ್ಲ ಕುಡಿಯೋದಾಗಿರ್ಬೋದು, ಇಲ್ಲ ಬೇರೆ ಹೆಂಗಸಿನ ಸವಾಸ ಆಗಿರ್ಬೋದು, ಈ ಥರ ಇರುತ್ತೆ. ಅದನ್ನು ನಾವು ಸರಿ ಮಾಡ್ಕೊಬೋದಾ? ಸರಿ ಮಾಡ್ಕೋಬೋದು ಅಂತಂದರೆ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳೋಣ. ಇದೆಲ್ಲ ಯಾಕಾಗುತ್ತೆ? ಕೆಲವೊಬ್ಬರು ಮನಸ್ಥಿತಿಗಳು ಸರಿ ಇರಲ್ಲ. ಕೆಲವೊಂದು ಸತಿ ಆಚೆಯಿಂದ ಬಂದು ಗಂಡಸ್ಗೆ ಮನೆಯಲ್ಲಿ ಒಳಗಡೆ ಇರೋವಂಥ ಹೆಣ್ಮಕ್ಳು ಏನು ಮಾಡಬೇಕು? ಸಮಾಧಾನವಾಗಿ ಕೇಳಬೇಕು. ಕೇಳೋಕ್ಕಾಗಲಿಲ್ಲ ಅಂತ ಅಂದಮೇಲೆ ಒಂದೊಂದು ಸತಿ ಇಬ್ಬರೂ ಫೈಟಿಂಗ್ ಬಿದ್ದಾಗ ಅದು ಹೋಗಿ ಬೆಂಕಿ ಅಂಟ್ಕೊಂಡ್ಬಿಡುತ್ತೆ. ಬೆಂಕಿ ಅಂಟ್ಕೊಂಡಾಗ ಏನಾಗುತ್ತೆ? ಜಗಳ ವಿಪರೀತಕ್ಕೆ ಹೋಗುತ್ತೆ. ವಿಪರೀತ ಆಗಿ ಇದು ಏನೇನೋ ಏನೇನೋ ಆಗಿ ಎಲ್ಲ ಅಧ್ವಾನ ಆಗ್ಬಿಡುತ್ತೆ. ಆವಾಗ ಇದು ಯಾಕಾಗುತ್ತೆ ಅಂತ ತಿಳ್ಕೊಂಡಾಗ, ಸಾಮಾನ್ಯಕ್ಕೆ ನಾನು ಅಂದ್ಕೊಂಡಿರೋದು ಅಂದರೆ, ನಮ್ಮ ಮನೆಯಲ್ಲಿ ಯಾವಾಗಾದ್ರೂ ಸಾಮಾನ್ಯವಾಗಿ ಎಲ್ಲರ ಮನೇಲೂ, ನಿಮ್ಮ ಮನೇಲೂ ಇರುತ್ತೆ, ನಮ್ಮ ಮನೇಲೂ ಇರುತ್ತೆ, ಜಗಳ ಆದಾಗ ಯಾರ ಮನೆಯಲ್ಲಿ ಹೆಂಗಿರುತ್ತೋ ಗೊತ್ತಿಲ್ಲ. ಒಂದು ಫಸ್ಟು ಮರ ದಬ್ಬಾಕೊಂಡಿರಬಾರ್ದು. ಆಮೇಲೆ ಈ ಪೊರ್ಕೆನ ಕರೆಕ್ಟಾಗಿ ಇಡಬೇಕು. ಆಮೇಲೆ ಈ ಹೊರಗಡೆ ಚಪ್ಪಲಿ ಏನಿದೆ ಅದನ್ನು ದಬ್ಬಾಕೊಂಡಿರುತ್ತಲ್ಲ, ಆ ಟೈಮಲ್ಲಿ ಖಂಡಿತವಾಗ್ಲೂ ಡೆಫಿನೆಟಾಗಿ ಮನೇಲಿ ಜಗಳ ಆಗೇ ಆಗುತ್ತೆ. ಅಬ್ಸರ್ವ್ ಮಾಡಿ ನೋಡಿ, ಯಾರ ಮನೆಯಲ್ಲಿ ಈ ಥರ ಎಲ್ಲ ಮರನ ದಬ್ಬಾಕ್ಬಿಟ್ಟಿರ್ತಾರೆ, ಕಸ ಗುಡಿಸಿ ಇರುತ್ತಲ್ಲ ಆ ಮರನ, ಆ ಮರ ಏನಾಗಿರುತ್ತೆ, ಕೆಲವೊಂದು ಸತಿ ಗಾಳಿಗಾಗಲಿ ಇಲ್ಲ ಕೆಲವೊಂದು ಸತಿ ಆಗಲಿ ಉಲ್ಟಾ ಆಗಿರೋ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ಇದಾಗುತ್ತೆ. ಹಾಗೆ ಈ ಚಪ್ಪಲಿ ಕೆಲವೊಂದು ಟೈಮು ಮಕ್ಕಳೇ ಬಿಡೋವಾಗೆ ಆಗಲಿ, ದೊಡ್ಡವರೇ ಬಿಡೋವಾಗಲಿ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದ. ಯಾರ ಮನೆಯಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕಂಪಲ್ಸರಿ ನಾನು ಚಪ್ಪಲಿ ದಬ್ಬಾಕಣಕ್ಕೆಲ್ಲ ನೋಡ್ತಾ ಇರ್ತೀನಿ. ಆಲ್ಮೋಸ್ಟು ಜಗಳಗಳು ಆಡ್ಬಿಡ್ತೀವಿ. ಆವಾಗ ಹೊರಗಡೆ ಹೋಗಿ ನೋಡಿದಾಗ, ಓ ರೀಸನ್ನು ಚಪ್ಪಲಿ ದಬ್ಬಾಕೊಂಬಿಟ್ಟಿದೆ, ಏನೋ ಒಂದು ರೀಸನ್ನು ಇವತ್ತು ಜಗಳ ಆಡಬೇಕಾ. ಒಂದೊಂದು ಒಂದೊಂದು ಸತಿ ಮನಸ್ಸಲ್ಲಿ ನಮಗೆ ನೆನ್ನೆ ಅಳ್ಕ ಸ್ಟಾರ್ಟ್ ಆಗ್ಬಿಡುತ್ತೆ. ಓ ಇವತ್ತು ಚಪ್ಪಲಿ ದಬ್ಬಾಕೊಂಬಿಟ್ಟೈತೆ, ನಾವಿವತ್ತು ಜಗಳ ಆಡ್ತೀವ ಮನೇಲಿ ಅಂತ. ಎಲ್ಲರ ಮನೆಯಲ್ಲೂ ಈ ಥರ ಒಂದು ಸಂಗತಿಗಳು ನಡೀತಾ ಇರ್ತವೆ. ಅದಕ್ಕೆ ನೀವೇನು ಮಾಡಬೇಕು, ಕೆಲವೊಂದು ಸತಿ ಪಾತ್ರೆಗಳು ಇರ್ತವಲ್ಲ, ಅದನ್ನು ಕೂಡ ಸೌಂಡ್ ಮಾಡ್ತಾ ಇರ್ತಾರೆ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಊಟ ಮಾಡೋವಾಗ ಈ ಕೋಪ ಬಂದಾಗ ಏನು ಮಾಡ್ತಾರೆ, ತೊಗೊಂಡು ತೊಗೊಂಡು ಕುಗ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ಈ ಅತ್ತೆ ಸೊಸೆ ಜಗಳ ಹೆಂಗಿರುತ್ತೋ ಆವಾಗ ನಾವೇನು ಮಾಡ್ತೀವಿ, ಗಂಡನ ಮೇಲಿನ ಕೋಪ ತಗೊಂಡೋಗಿ ಪಾತ್ರೆ ಮೇಲೆ ಕುಕ್ಕೋದು, ಈ ಥರ ಎಲ್ಲ ಪಿಕ್ಚರ್ಗಳಲ್ಲೆಲ್ಲ ನೋಡಿದ್ದೀವಲ್ಲ, ಈ ಥರ ಸನ್ನಿವೇಶಗಳು ಕೆಲವೊಂದು ಸತಿ ಕ್ರಿಯೇಟ್ ಆಗುತ್ತೆ ಕೋಪ ಬಂದಾಗ. ಅದಕ್ಕೆ ಮನೆಯಲ್ಲಿ ಶುಕ್ರವಾರ ಮಂಗಳವಾರ ಆದಷ್ಟು ಹೆಣ್ಮಕ್ಳು ಸಂಜೆ ಹೊತ್ತು ಒಂದು ಇದನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಂತ ಕೇಳಿಕೊಂಡು ನೀವು ಖಂಡಿತವಾಗ್ಲೂ ಶುಕ್ರವಾರ ಮಂಗಳವಾರ ದೀಪ ಹಚ್ಚಿದಾಗ ಈ ಜಗಳಗಳು ಮನಸ್ತಾಪಗಳು ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಹೊರಗಡೆಯಿಂದ ಬಂದಾಗ ತಾಳ್ಮೆಯಿಂದ ಅವ್ರು ಏನು ಹೇಳ್ತಾರೋ ಕೇಳಿ ಬಿಟ್ಬಿಡಿ. ಆ ಟೈಮ್ನ ಬಿಟ್ಟಾಗ ಆವಾಗ ಸ್ವಲ್ಪ ಅವರು ಸಮಾಧಾನ ಆಗ್ತಾರೆ. ಆವಾಗ ನಾವು ಸ್ವಲ್ಪ ಕೇಳೋದಕ್ಕೆ ಸ್ವಲ್ಪ ಇದಾಗುತ್ತೆ. ಬತ್ತಿದ್ದಂಗೆ ನೆನ್ನೆ ಏನು ಹಂಗಾಯ್ತು ಹಿಂಗಾಯ್ತು ಅಂತ ಕೇಳಿದ್ರೆ, ಓ ಅದು ವಿಪರೀತಕ್ಕೋಗಿ ಏನೇನೋ ಆಗಿ ಅದೆಲ್ಲ ಹೋಗುತ್ತೆ ಸರಿಯಾಗಿ. ಅದಕ್ಕೆ ಈ ಥರ ನೀವು ಮನೆಯಲ್ಲಿ ಆದಷ್ಟು ಕೇರ್ಫುಲ್ಲಾಗಿ ಈ ಥರ ಮಂಕ್ರಿ ಪಾತ್ರೆದು ಇದು, ಆಮೇಲೆ ಮರ, ಆಮೇಲೆ ಪೊರಕೆ, ಚಪ್ಪಲಿ ಅದೆಲ್ಲ ಸ್ವಲ್ಪ ಆದಷ್ಟು ನಿಗಾ ವಹಿಸಿ. ಹಾಗೆ ಮನೆಯಲ್ಲಿ ಶುಕ್ರವಾರ ಮಂಗಳವಾರ ಸಂಜೆ ಹೊತ್ತು ಆದಷ್ಟು ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹೆಣ್ಮಕ್ಳು ಮೆಡಿಟೇಷನ್ನ ಸ್ವಲ್ಪ ಒಂದು 10 ನಿಮಿಷ ಮಾಡ್ಕೊಳೋದ್ರಿಂದ ಮೈಂಡು ಸ್ವಲ್ಪ ಫ್ರೆಶ್ ಆಗುತ್ತೆ. ಹಾಗೆ ಜಗಳ ಮಾಡೋ ಟೈಮ್ ಬಂತು ಅಂದರೆ ಖಂಡಿತವಾಗ್ಲೂ ಒಂದು 10 ನಿಮಿಷ ಸುಮ್ಮನೆ ಇದ್ಬಿಡಿ. ಅವರಾಗ ಅವರೇ ಸರಿ ಹೋಗ್ತಾರೆ. ಸರಿ ಹೋದಾಗ ಅವರಾಗ ಅವರೇ ಬಂದು ಮಾತಾಡ್ಸೋವಾಗ ನಾವು ರೀಸನ್ ಹೇಳ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.